ಬಂದು ಕರೆದ್ರೆ ಬರ್ತೇವೆ.
ಚನ್ನಪಟ್ಟಣಕ್ಕೇನು ನಾವು ಜನ ಕರೆಯೋದು, ನಮಗೆ ನಮ್ಮ ಸ್ವಂತ ಜನ. ನಾವು ಮೊದಲಿಂದನೂ ಒಡನಾಟವನ್ನು ಚನ್ನಪಟ್ಟಣದಲ್ಲೂ ಕೂಡ ಇಟ್ಕೊಂಡಿದ್ದಂಥವ್ರು. ಸೊ ಈ ಬಾರಿ ವಿಶೇಷವಾಗಿ ಚುನಾವಣೆಯಲ್ಲಿ ಒಳ್ಳೆಯ ಹಿನ್ನಡೆ ಆದರೂ ಕೂಡ ಒಳ್ಳೆಯ ಮತವನ್ನ ನೀಡಿದ್ದಾರೆ. ಸೊ ಚನ್ನಪಟ್ಟಣದ ಜನ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಹಾಗಾಗಿ ನಾವು ಅವರ ಶಾಸಕರಿಲ್ಲದೆ ಇರುವಂಥ ಸಂದರ್ಭದಲ್ಲಿ ಸರ್ಕಾರ ಆ ಕ್ಷೇತ್ರದ ಜವಾಬ್ದಾರಿಯನ್ನು ತೆಗೆದುಕೊಂಡು ಅಭಿವೃದ್ಧಿ ಪಡಿಸಬೇಕಾದ್ದು ಸರ್ಕಾರದ ಕೆಲಸ.
ತಮ್ಮ ಪಕ್ಷಕ್ಕೆ ಬೇಸ್ ಇಲ್ಲದೆ ಇದ್ರು ಕೂಡ ಸರ್, ಹೆಚ್ಚಿನ ಮತಗಳು ನಿಮಗೆ ಬಂದಿದೆ.
ಬೇಸ್ ಇಲ್ಲ ಅಂತಲ್ಲ, ಚನ್ನಪಟ್ಟಣದಲ್ಲಿ ಮೊದಲಿಂದನೂ ಕೂಡ ಕಾಂಗ್ರೆಸ್ ಬಲಿಷ್ಠವಾಗಿದೆ, ನಾಯಕತ್ವ ಇರಲಿಲ್ಲ. ನಮ್ಮ ಪಕ್ಷಕ್ಕೆ ಬರೋದು ಹೋಗೋದು ಬರೋದು ಹೋಗೋದು, ಪಕ್ಷಾಂತರ ಏನ್ ನಡೀತಾ ಇದೆ, ಅಧಿಕಾರದ ಆಸೆಗೋಸ್ಕರ ಪಕ್ಷಾಂತರಗಳು ನಡೀತಾ ಇದೆ. ಅದರಿಂದ ನಮ್ಮ ಪಕ್ಷಕ್ಕೆ ಹಿನ್ನಡೆ ಆಗಿತ್ತೆ ಹೊರತು ಬೇರೆ ಏನೂ ಇಲ್ಲ.
ಅಲ್ಲ ಸರ್, ನಿಮ್ಗೆ ಲೀಡ್ ಕೊಟ್ಟಿದ್ದಾರೆ ಜನ, ಈಗ ಕರೆದ್ರೆ ಏನ್ ಹೋಗ್ತೀರಾ ಅಂತ ಸರ್?
ಹೇಳಿದ್ನಲ್ಲ ನಾನು, ರಿಜೆಕ್ಟ್ ಮಾಡಿದ್ದಾರೆ ಅಂತ.
ಅಲ್ಲ, ಮನಸ್ಸನ್ನು ಬದಲಾಯಿಸ್ತೀರಾ ಸರ್ ಜನರಿಗೋಸ್ಕರ ಸರ್ ಅಂತ ಸಂದರ್ಭದಲ್ಲಿ?
ಅಯ್ಯೋ, ನಿಮ್ಮ ಮಾಧ್ಯಮಗಳು ನೋಡಿ ನೋಡಿ ನನಗೂ ಸಾಕಾಗುತ್ತೆ, ನಿಮ್ ಕಡೆ ಹೋಗೋದು ಬೇಡ.
ಸರ್, ಈಗ ಸೂರಜ್ ರೇವಣ್ಣ ಪ್ರಕರಣದಲ್ಲಿ ಮತ್ತೆ ಇದಾಗಿದೆ.
ನೋಡ್ರಿ, ಅದು ದೇವೇಗೌಡರ ಕುಟುಂಬ, ಇಡೀ ಪ್ರಧಾನ ಮಂತ್ರಿಗಳ, ಮಾಜಿ ಪ್ರಧಾನ ಮಂತ್ರಿಗಳ ಕುಟುಂಬ. ಅವ್ರ ಬಗ್ಗೆ ನೀವು ಯಾರು ಮಾತಾಡಬೇಡಿ, ನಾವು ಮಾತಾಡಿದ್ರೆ ಅದು ತಪ್ಪಾಗ್ತದೆ. ಸೊ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ, ಕಾನೂನು ಕ್ರಮ ತಗೊಳ್ತದೆ.
ನನ್ನ ಕುಟುಂಬದವ್ರ ಷಡ್ಯಂತ್ರ ಮಾಡಿದರೆ ಯಾರಿದ್ದಾರೆ ಹಿಂದೆ ಗೊತ್ತು, ನಾವು ಓಡೋಗಲ್ಲ, ಅವರಿಗೆ ಉತ್ತರ ಕೊಡ್ತೀವಿ ಅನ್ನೋ ಮಾತು ಅವರು.
ಎಂತಕ್ಕೆ ಹೇಳಿದಾರೋ ಗೊತ್ತಿಲ್ಲ, ಯಾರನ್ನ ದೃಷ್ಟಿಕೋನವಾಗಿ ಇಟ್ಕೊಂಡಿದಾರೋ ಗೊತ್ತಿಲ್ಲ. ಅವರ ದೃಷ್ಟಿಕೋನಗಳು ಬಹುಶಃ ಅವರ ರಕ್ಷಣೆಗೋಸ್ಕರ ಬೇರೆಯವ್ರ ಮೇಲೆ ಹೇಳೋದು ಅಭ್ಯಾಸ ಆಗಿದೆ. ಬೇರೆಯವ್ರನ್ನ ಬೊಟ್ಟು ಮಾಡಿ ತೋರಿಸಿ, ಬೇರೆಯವ್ರನ್ನ ಇದಕ್ಕೆ ಎಳ್ಕೊಂಡು ಅವರ ರಕ್ಷಣೆ ಪಡ್ಕೊಳ್ಳೋದಕ್ಕೆ ಮಾಡುವಂತ ಒಂದು ಕೆಲಸ.
ಗ್ರಾಮಾಂತರ ಕ್ಷೇತ್ರಕ್ಕೆ ತಮ್ಮ ಸೇವೆ ಹೇಗಿರುತ್ತೆ ಸರ್ ಮುಂದೆ?
ಸಾಮಾನ್ಯ ಪ್ರಜೆಯಾಗಿ, ಸಾಮಾನ್ಯ ಕಾರ್ಯಕರ್ತನಾಗಿ ಓಡಾಡ್ಕೊಂಡಿರ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.